ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಇದು ಕೃಷ್ಣ ಜನ್ಮಾಷ್ಟಮಿಯ ದಿನದ ವಿಡಿಯೋ. ಸೊ ಕೃಷ್ಣ ಜನ್ಮಾಷ್ಟಮಿಗೆ ನನ್ನ ಮಗಳಿಗೆ ಕೂಡ ನಾನು ಕೃಷ್ಣನ ವೇಷವನ್ನು ಧರಿಸಿದ್ದೆ. ಸೊ ನಾನು ಕೂಡ ಅವತ್ತು ಸರನ ಕೃಷ್ಣನ ಒಂದು ಕೊಳಲು ಮತ್ತು ಆ ನವಿಲ್ಗರಿ ಇರೋ ಅಂಥ ಸರನ ತಗೊಂಡಿದ್ದೆ. ಅದನ್ನು ಯೂಸೇ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ಆನ್ಲೈನ್ ಪರ್ಚೇಸಿಂಗ್ ತುಂಬ ಚೆನ್ನಾಗಿತ್ತು. ವಿತ್ ಇಯರಿಂಗ್ ಕೂಡ ಬಂದಿತ್ತು, ಅದನ್ನು ಕೂಡ ನಾನು ವೇರ್ ಮಾಡಿಕೊಂಡೆ. ಹಾಗೆ ಬಂದು ಪಾಪುಗೆ ನಾನು ಸ್ಯಾರಿನಲ್ಲಿ ಕಚ್ಚೆಯನ್ನು ಹಾಕಿ ಕೃಷ್ಣನ ವೇಷವನ್ನು ಹಾಕ್ತಾಯಿದ್ದೀನಿ. ನಾನು ಈ ಸಲ ಕೃಷ್ಣನ್ ಮಾಡಲ್ಲ ಅಂತ ಅನ್ಕೊತಾ ಇದ್ದೆ. ಹೋದ ಸಲ ಮಾಡಿದ್ದೆ, ಈ ಸಲ ಬೇಡ ಮಾಡೋದು ಅಂತ ಅನ್ಕೋತಾ ಇದ್ದೆ. ಏಕೆಂದರೆ ತುಂಬ ಹೊತ್ತು ಅವಳದೆಲ್ಲ ಇಟ್ಕೊಳ್ಳಲ್ಲ, ಮತ್ತು ಅವಳನ್ನು ಬರೀ ಮೈನಲ್ಲಿ ನಿಲ್ಲಿಸೋದು ಅದೆಲ್ಲ ಅಷ್ಟು ಚೆನ್ನಾಗಿ ಕಾಣಲ್ಲ. ಮತ್ತು ಅವಳು ಸ್ವಲ್ಪ ಯಾವ ಥರ ಅಂದರೆ ಈ ಥರ ಚುಚ್ಚೋದು ಮಾಡೋದು ಆ ಥರದ್ದೆಲ್ಲ ಅವಳು ಹಾಕ್ಕೊಳ್ಳೋದಕ್ಕೆ ಇಷ್ಟನೇ ಪಡಲ್ಲ. ಹಾಗಾಗಿ ಅದನ್ನೆಲ್ಲ ಹಾಕ್ಕೊಳ್ಳಲ್ಲ ಬೇಡ ಅಂತ ಅಂದ್ಕೊಂಡಿದ್ದೆ. ನಮ್ಮ ಟೀಚರ್ಸ್ ಎಲ್ಲ ಇದು ಈ ಟೈಮನ್ನು ಬಿಟ್ಟರೆ ಮತ್ತು ಆ ಮಗು ದೊಡ್ಡೋದಾದಮೇಲೆ ಮಾಡೋಕ್ಕಾಗಲ್ಲ ಅಲ್ಲ, ಸಿಕ್ಕಿರೋ ಟೈಮನ್ನು ಯೂಸ್ ಮಾಡ್ಕೋಬೇಕು, ಇವಾಗ ಮಾಡ್ದೇ ಇನ್ಯಾವಾಗ ಮಾಡ್ತೀರಾ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಸರಿ ಓಕೆ, ಪಾಪುಗೆ ಕೂಡ ತುಂಬ ಆಸೆ ಇತ್ತು ಮುದ್ದುಗೆ ಹಾಕ್ಕೋಬೇಕು ಈ ಡ್ರೆಸ್ಸನ್ನು ಅಂತ ಹೇಳಿ ಅವಳು ಆಸೆ ಪಟ್ಲು. ಸರಿ ಹೌದಲ್ವಾ ಟೀಚರ್ಸ್ ಹೇಳೋದನ್ನು ಅಂತ ಹೇಳಿಬಿಟ್ಟು ನಾನು ಕೂಡ ಆಯಿತು ಕೃಷ್ಣ ಡ್ರೆಸ್ ಹಾಕ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ಹಾಗೆ ನಮ್ಮ ಟೀಚರ್ ಕೂಡ ನಮ್ಮ ಕೊಲೀಗ್ ಅವರು ಸ್ವಲ್ಪ ಅವರ ಇಟ್ಟಿದ್ದಂಥ ಐಟಮ್ಸ್ ಕೂಡ ಕೊಟ್ಟರು. ಹಾಗೆ ಕೃಷ್ಣ ವೇಷಕ್ಕೆ ನನ್ನ ಹತ್ರ ಇದ್ದಂಥ ಐಟಮು ಎಲ್ಲ ಸೇರಿ ಕೂಡ ರೆಡಿ ಮಾಡಿದ್ದೆ ನಾನು. ಹಾಗೆ ಬಂದು ಇದು ಫಸ್ಟ್ ಎರಡು ಮಕ್ಳುಗಳು ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ರೆಡಿ ಆಗಿದ್ರು. ಅವ್ರನ್ನ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಇವ್ರದ್ದು ಕೂಡ ಒಂದು ವೀಡಿಯೋ ಮಾಡಿದೆ. ನೋಡ್ಬೋದು ನೀವು ವೆರೈಟಿ ರಾಧೆ ಮತ್ತು ವೆರೈಟಿ ಕೃಷ್ಣನನ್ನು ನೋಡ್ಬೋದು. ಒಬ್ಬೊಬ್ಬರು ಒಂದೊಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಮಕ್ಕಳೇ ಹಾಗೆ ನೋಡ್ತಾ ಇದ್ದರೆ ಅವ್ರು ಹೆಂಗೆ ರೆಡಿಯಾಗಿ ಬಂದಿದ್ರು ಕೂಡ ಮುದ್ದು ಮುದ್ದಾಗಿ ಕಾಣಿಸ್ತಾ ಇರ್ತಾರೆ. ಹಾಗೆ ಇದು ಒಂದು ಕ್ಯೂಟ್ ಪೇರ್ ಥರ ಕಾಣಿಸ್ತಾ ಇತ್ತು. ಅದಕ್ಕೆ ಇವರಿಬ್ರದ್ದು ಕೂಡ ನಾನು ವೀಡಿಯೋ ಮಾಡಿಕೊಂಡು ಎಲ್ಲ ಕೂಡ ಸೂಪರಾಗಿ ರೆಡಿಯಾಗಿ ಬಂದಿದ್ರು. ಸೊ ಅದ್ರ ಜೊತೆಗೆ ಹಾಗೆ ತುಂಬ ಮಕ್ಕಳುಗಳು ಕೃಷ್ಣನ ಡ್ಯಾನ್ಸ್ ಕೂಡ ಮಾಡಿದ್ದು. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದರು.
ಹಾಗೆ ನಮ್ಮ ಟೀಚರ್ಸ್ ಕೂಡ ಡ್ಯಾನ್ಸ್ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು. ಸೊ ಕೃಷ್ಣ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸೊ ಎಲ್ಲ ಕೂಡ ತುಂಬ ಖುಷಿಯಿಂದ ಈ ಪ್ರೋಗ್ರಾಮಲ್ಲಿ ಭಾಗವಹಿಸಿದರು. ಹಾಗೆ ನಾನು ಕೂಡ ಪಾಪು ಜೊತೆಯಲ್ಲಿ ಕೆಲವೊಂದು ಫೋಟೋಗಳು ಕೂಡ ತೆಗೆಸ್ಕೊಂಡೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಗಳು. <laughs> ನಮ್ಮ ಮುದ್ದು ಚೆನ್ನಾಗಿ ಪೋಸ್ ಕೊಡ್ತು, ಹಾಗಾಗಿ ಫೋಟೋಸ್ ಕೂಡ ಚೆನ್ನಾಗಿ ಬಂದಿತ್ತು ಅಂತ ಅನ್ನಿಸ್ತು ನನಗೆ ಕೂಡ. ಕೃಷ್ಣನ ಅಲಂಕಾರ ನಿಮಗೆ ಕೂಡ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಮುದ್ದೆಗೆ ಕೃಷ್ಣನ ವೇಷ ಹಾಕಿದ್ದು ಕೊನೆಯಲ್ಲಿ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಅಯ್ಯೋ ಬೇಡ ಅಂತ ಇದ್ದೆ ಅಲ್ಲ, ಎಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಕೊತಿದ್ದಾಳೆ, ಎಷ್ಟೊಂದು ಆಸಕ್ತಿ ಇದೆ ಅಲ್ವಾ ಅವಳಿಗೆ ಅಂತ ಆಮೇಲೆ ಅಂದ್ಕೊಂಡೆ. ಹಾಗೆ ಬಂದು ಸ್ಕೂಲಿಂದ ಕೂಡ ಫೋಟೋಶೂಟನ್ನು ಮಾಡಿಸಿದ್ರು ಎಲ್ಲ ಮಕ್ಕಳದು. ಹಾಗೆ ನಮ್ಮ ಮುದ್ದು ಜೊತೆ ಅವ್ರ ಟೀಚರ್ಸ್ಗಳು ಕೂಡ ಫೋಟೋವನ್ನು ತೆಗೆಸ್ಕೊಂಡ್ರು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಹಾಗೆ ತುಂಬ ಮಕ್ಕಳುಗಳು ಆ ಫ್ಯಾನ್ಸಿ ಡ್ರೆಸ್ಸನ್ನು ಹಾಕ್ಕೊಂಡು ಬಂದಿದ್ದರು. ಹಾಗೆ ಬಂದು ನೀವು ನೋಡ್ಬೋದು ನನ್ನ ಫೋಟೋನ ಹೇಗೆ ಬಂದಿದೆ ಅಂತ ಹೇಳಿ. ಸೊ ನಾನೇನು ಮಕ್ಕಳದು ವೀಡಿಯೋ ಮಾಡೋಣ ಅಂತೇಳಿ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರಲ್ಲ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಹೋಗಿ ಮಕ್ಕಳ ಮಧ್ಯದಲ್ಲಿ ಚಕ್ಲವಲ್ಲಿ ಹಾಕ್ಕೊಂಡು ಕೂತ್ಕೊಂಡಿದ್ದೆ. ಸೊ ಅಲ್ಲಿಂದ ನಾನು ಎಲ್ಲ ಮಕ್ಕಳದು ವೀಡಿಯೋ ಕೂಡ ಮಾಡ್ಕೊತಾ ಇದ್ದೆ. ಹಾಗೆ ಬಂದು ಫ್ಯಾನ್ಸಿ ಡ್ರೆಸ್ಸಿಗೆ ಈ ಕೃಷ್ಣ ವೇಷಕ್ಕೆ ಬಂದು ಪ್ರೈಸಸ್ ಇದೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಸೊ ಇದರಲ್ಲಿ ಪ್ರೈಸ್ ಕೂಡ ಇತ್ತು. ಫಸ್ಟ್ ಪ್ಲೇಸ್ ಬಂದ್ಲು ನನ್ನ ಮುದ್ದು, ಹಾಗಾಗ್ಬಿಟ್ಟು ನನಗೂ ಕೂಡ ತುಂಬ ಖುಷಿ ಆಯಿತು. ಪಾಪುಗೂ ಕೂಡ ಇದು ಮೊದಲನೇ ಪ್ರೈಸು. ಅಕ್ಕನ ಪ್ರೈಸನ್ನು ನೋಡಿ, ಅಂದರೆ ಅಮ್ಮು ಪ್ರೈಸನ್ನು ನೋಡಿ ತುಂಬಾ ಇದು ಮಾಡ್ತಾಯಿದ್ಲು, ನನಗೆ ಪ್ರೈಸ್ ಇಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಅಮ್ಮು ಪ್ರೈಸು ಅಂತ ಹೇಳಿದ್ರೆ ಇಲ್ಲ ನಂದೇ ಇದೆಲ್ಲ ಪ್ರೈಸು ಅಂತ ಹೇಳ್ತಾ ಇದ್ಲು. ಈ ಸಲ ಅವಳಿಗೂ ಒಂದು ಪ್ರೈಸ್ ಬಂದಿದೆ, ತುಂಬಾ ಖುಷಿ ಆಯಿತು. ನನಗೂ ಪ್ರೈಸ್ ಬಂದಿದೆ, ಅಕ್ಕಂಗೆ ಹೇಳ್ತೀನಿ ಹಂಗಂತ, ನನಗೂ ಪ್ರೈಸ್ ಬಂದಿದೆ ಅಂತ ಹೇಳ್ತೀನಿ ಅಂತ ಹೇಳಿ ತುಂಬ ಖುಷಿ ಪಟ್ಲು. ಹಾಗೆ ಲತಕ್ಕಂಗೆ, ರವಿ ಅಣ್ಣಂಗೆ ಎಲ್ಲ ತಗೊಂಡೋಗಿ ತೋರಿಸ್ಕೊಂಡು ಬಂದ್ಲು ನನಗೆ ಪ್ರೈಸ್ ಬಂದಿದೆ ಅಂತ ಹೇಳಿ. ಸೊ ಮನೆಗೆ ಬಂದೆ ಆದಮೇಲೆ ನಾನು ಈವ್ನಿಂಗ್ ಸಾಂಬಾರು ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವ್ರು ಬರ್ತಾ ನುಗ್ಗೆ ಸೊಪ್ಪನ್ನು ತೊಗೊಂಡು ಬಂದಿದ್ದರು. ಸೊ ನುಗ್ಗೆ ಸೊಪ್ಪಿಂದು ಸಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನುಗ್ಗೆ ಸೊಪ್ಪು ತುಂಬ ಹೀಟು, ಗ್ಯಾಸ್ಟ್ರೈಸ್ ಇರೋರಿಗೆ ಬೇಗನೆ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗ್ಬಿಟ್ಟು ನಾನು ನುಗ್ಗೆ ಸೊಪ್ಪು ಜೊತೆ ಬೇಳೆನ ಹಾಕ್ತಾಯಿಲ್ಲ, ಹೆಸರು ಕಾಳನ್ನು ಯೂಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾವ ಥರ ವೀಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ನಿಮಗೆ ಯಾವ ಥರ ವೀಡಿಯೋ ಬೇಕೋ ಅದೇ ಥರ ವೀಡಿಯೋನ ಕೂಡ ನಾನು ಮಾಡಿ ಹಾಕ್ತೀನಿ. ಹಾಗೆ ನಿಮ್ಮ ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ದಯವಿಟ್ಟು ಕಮೆಂಟಲ್ಲಿ ಹಾಕಿ.
ಹಾಗೆ ನಾನಿಲ್ಲಿ ಸಾಂಬಾರಿಗೆ ಉಪ್ಸಾರಿನ ಖಾರನ ಹಾಕ್ಕೊಂಡಿಲ್ಲ. ಅದ್ರ ಬದಲಾಗಿ ಅಂದರೆ ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಎರಡು ಹಾಕ್ಕೊಂಡಿದ್ದೀನಿ. ನಾನು ಹುಳಿ ಹಾಕಲ್ಲ, ಹಂಗಾಗ್ಬಿಟ್ಟು ಟೊಮೊಟೊನೇ ಒಂದು ಎಕ್ಸ್ಟ್ರಾ ಹಾಕ್ಕೊಂಬಿಡ್ತೀನಿ. ಅದ್ರ ಜೊತೆಗೆ ನಾನು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅಷ್ಟೇ ಹಾಕಿರೋದು. ಇನ್ನು ಮೆಣಸು ಅದೆಲ್ಲ ಹಾಕೋಕ್ಕೋಗಿಲ್ಲ. ಜೀರಿಗೆ ಓಕೆ, ಮೆಣಸು ಬಿತ್ತಂತ ಅಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಈ ಥರ ಉಪ್ಸಾರು ಮತ್ತು ಒಂದು ಸರಿನ ಖಾರನ ಮಿಕ್ಸ್ ಹಾಕ್ಕೊಂಬಿಟ್ಟು ನಾನು ಖಾರನ ರುಬ್ಕೊಂಡಿದ್ದೆ. ಹಾಗೆ ಬಂದು ಬಿಸಿ ಸಾಂಬಾರು ಅಂದಮೇಲೆ ಮುದ್ದೆ ಇಲ್ಲದೆ ಹೋದರೆ ಏನು ಚೆನ್ನಾಗಿರುತ್ತೆ. ಸೊ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಬಂದು ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ತಿಕ್ಕಾಗೆ ಮಾಡಿದ್ದೆ. ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ನಮ್ಮನೆಯವ್ರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೆ. ಊಟ ಅಂತೂ ಫಸ್ಟ್ ಕ್ಲಾಸ್ ಊಟ, ಒಳ್ಳೆ ಊಟ ಆಯ್ತು, ಒಳ್ಳೆ ಊಟ. ಸೊ ನೋಡ್ತಾಯಿದ್ರೆ ಇವಾಗಲೂ ಕೂಡ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಒಳ್ಳೆ ಬಿಸಿ ಮುದ್ದೆ, ಸಾಂಬಾರು, ಕಾಳು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.